ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಹಳ್ಳಿಯಿಂದ ಹಿಡಿದು ದಿಲ್ಲಿವರೆಗೂ ಸಾಮಾನ್ಯ ವರ್ಗದ ಜನರಿಗೆ ತುಂಬಾ ಕನೆಕ್ಟ್ ಆಗೋದು ಅಂದ್ರೆ ಕಿರುತೆರೆ ಲೋಕ ಮಾತ್ರ. ದೊಡ್ಡ ದೊಡ್ಡ ಹೀರೋಗಳ ಸಿನಿಮಾ ಅಬ್ಬರಿಸಿದಂತೆ ಚಿಕ್ಕ ಪುಟ್ಟ ಸಿನಿಮಾ ಕ್ಲಿಕ್ ಆಗಲ್ಲ. ಅದರಲ್ಲೂ ಎಲ್ಲಾ ನಟರು ಸಹ ಜನರ ಮನಸ್ಸಿಗೆ ಕನೆಕ್ಟ್ ಸಹ ಆಗಲ್ಲ. ಆದ್ರೆ ಸೀರಿಯಲ್ ನಲ್ಲಿ ಕಾಣಿಸಿಕೊಳ್ಳೋದ್ರಿಂದ ಜನರಿಗೆ ತುಂಬಾನೇ ಹತ್ತಿರವಾಗಿ ಬಿಡ್ತಾರೆ. ನಿತ್ಯವೂ ಅವರ ಧಾರಾವಾಹಿಯನ್ನ ನೋಡ್ತಾ ನೋಡ್ತಾ ನಮ್ಮವರೇನೋ ಅನ್ನೋ ಅಭಿಪ್ರಾಯಕ್ಕೆ ಬಂದ್ಬಿಡ್ತಾರೆ. ಅಷ್ಟೇ ಅಲ್ಲ, ಅವರ ಮೇಲಿನ ಅಭಿಮಾನ ಹೆಚ್ಚಾಗೋದಕ್ಕೆ ಶುರುವಾಗುತ್ತೆ. ಅದೆಷ್ಟೋ ಜನರಿಗೆ ದೊಡ್ಡ ದೊಡ್ಡ ಸ್ಟಾರ್ ನಟರ ಬಗ್ಗೆ ಗೊತ್ತಿರಲ್ಲ, ಆದ್ರೆ ಕಿರುತೆರೆಯ ಪ್ರತಿ ಕಲಾವಿದರು ಗೊತ್ತೇ ಇರ್ತಾರೆ. ಇದೇ ರೀತಿ ಜೀ ಕನ್ನಡದಲ್ಲಿ ಪ್ರಸಾರ ಆಗ್ತಾ ಇದ್ದ ಲಕ್ಷ್ಮೀ ನಿವಾಸ ಧಾರಾವಾಹಿಯಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದ ನಟಿ ಶ್ವೇತಾ ಕನ್ನಡಿಗರಿಗೆ ತುಂಬಾನೇ ಹತ್ತಿರವಾಗಿದ್ರು. ಸಿನಿಮಾ ರಂಗ ಬಿಟ್ಟ ಮೇಲೆ ಈ ಧಾರಾವಾಹಿ ಮೂಲಕವೇ ಮತ್ತೆ ಕಂಬ್ಯಾಕ್ ಮಾಡಿದ್ರು. ತುಂಬಾ ವರ್ಷ ಆದ್ಮೇಲೆ ಶ್ವೇತಾರನ್ನ ಕನ್ನಡಿಗರು ತೆರೆ ಮೇಲೆ ನೋಡಿದ್ರು. ಲಕ್ಷ್ಮೀ ನಿವಾಸದಲ್ಲಿನ ಇವರ ಪಾತ್ರಕ್ಕೆ ತುಂಬಾನೇ ಮೆಚ್ಚುಗೆ ವ್ಯಕ್ತಪಡಿಸ್ತಾ ಇದ್ರು. ಆದ್ರೆ ಈಗ ನಟಿ ಶ್ವೇತಾ ಈ ಧಾರಾವಾಹಿಯಿಂದಲೇ ಹೊರ ನಡೆದಿದ್ದಾರೆ. ಸುಮಾರು 1.5 ವರ್ಷದ ಬಳಿಕ ತಾವು ಅಭಿನಯಿಸ್ತಾ ಇದ್ದ ಸೀರಿಯಲ್ಗೆ ದಿಢೀರಂತ ಗುಡ್ ಬೈ ಹೇಳಿದ್ದಾರೆ. ನಟಿ ಶ್ವೇತಾ ಅವರ ಈ ನಿರ್ಧಾರ ಹತ್ತಾರು ಅನುಮಾನಗಳನ್ನ ಹುಟ್ಟು ಹಾಕ್ತಾ ಇದೆ. ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, 90ರ ದಶಕದಲ್ಲಿ ನಟಿ ಶ್ವೇತಾ ಕನ್ನಡ ಸಿನಿಮಾ ರಂಗದಲ್ಲಿ ದೊಡ್ಡ ಹೆಸರು ಮಾಡಿದವರು. ಹತ್ತಾರು ಸೂಪರ್ ಡೂಪರ್ ಹಿಟ್ ಸಿನಿಮಾಗಳಲ್ಲಿ ನಟಿಸಿದವರು. ಅದರಲ್ಲೂ ಶ್ರುತಿ ಜೊತೆ ನಟಿಸಿದ್ದ ಕರ್ಪೂರದ ಗೊಂಬೆ ಸಿನಿಮಾವನ್ನ ಇವತ್ತಿಗೂ ಕನ್ನಡಿಗರು ಮರೆತಿಲ್ಲ. ಒಂದಿಷ್ಟು ಕಾಲ ಸ್ಟಾರ್ ನಟಿಯಾಗಿದ್ದ ಶ್ವೇತಾ ಮದುವೆಯಾದ ಮೇಲೆ ಅನುಭವಿಸಿದ ಕಷ್ಟ ಒಂದೆರಡಲ್ಲ. ಇವರ ಬದುಕಲ್ಲಿ ಭಗವಂತ ಆಡಿದ ಚೆಲ್ಲಾಟ ಅಷ್ಟಿಷ್ಟಲ್ಲ. ಹೀಗಾಗಿ ಬಣ್ಣದ ಬದುಕಿನಿಂದ ತುಂಬಾ ದೂರ ಉಳಿದಿದ್ರು. ಇನ್ನೇನು ಶ್ವೇತಾರನ್ನ ಕನ್ನಡ ಸಿನಿಮಾ ರಂಗ ಮರೆತೇ ಬಿಡ್ತು ಅನ್ನೋ ಹೊತ್ತಲ್ಲಿ ಜೀ ಕನ್ನಡದ ಲಕ್ಷ್ಮೀ ನಿವಾಸ ಸೀರಿಯಲ್ ಮೂಲಕ ಮತ್ತೆ ಕನ್ನಡಿಗರ ಮುಂದೆ ಬಂದಿದ್ರು. ಈ ಧಾರಾವಾಹಿ ಮೂಲಕ ಶ್ವೇತಾಗೆ ಮತ್ತೆ ಒಂದೊಳ್ಳೆ ಇಮೇಜ್ ಸಿಕ್ಕಿತ್ತು. ಲಕ್ಷ್ಮೀ ನಿವಾಸ ಧಾರಾವಾಹಿಯ ಮುಖ್ಯ ಪಾತ್ರಧಾರಿ ಲಕ್ಷ್ಮೀ ಪಾತ್ರವನ್ನ ಶ್ವೇತಾ ನಿಭಾಯಿಸ್ತಾ ಇದ್ರು. ಆದ್ರೆ ಈಗ ಇದ್ದಕ್ಕಿದ್ದಂತೆ ಈ ಧಾರಾವಾಹಿಯಿಂದಲೇ ಹೊರ ನಡೆದಿದ್ದಾರೆ. ಟಿಆರ್ಪಿಯಲ್ಲೂ ಈ ಸೀರಿಯಲ್ ಮುಂದಿದೆ, ಜನರಿಂದಲೂ ಒಳ್ಳೆ ಅಭಿಪ್ರಾಯ ಇದೆ. ಆದ್ರೆ ಶ್ವೇತಾ ಮಾತ್ರ ವೈಯಕ್ತಿಕ ಕಾರಣ ನೀಡಿ ಈ ಸೀರಿಯಲ್ನಿಂದ ಹೊರ ನಡೆದಿದ್ದಾರೆ. ನಟಿ ಶ್ವೇತಾ ಲಕ್ಷ್ಮೀ ನಿವಾಸ ಸೀರಿಯಲ್ ಬಿಡ್ತಾರೆ ಅಂತ ತುಂಬಾ ದಿನಗಳಿಂದ ಸುದ್ದಿ ಹರಿದಾಡ್ತಾ ಇತ್ತು. ಆದ್ರೆ ಈ ಬಗ್ಗೆ ಎಲ್ಲೂ ಅಧಿಕೃತ ಮಾಹಿತಿ ಸಿಕ್ಕಿರ್ಲಿಲ್ಲ.
ಆದ್ರೆ ಈಗ ಸ್ವತಃ ಶ್ವೇತಾ ಅವರೇ ಲಕ್ಷ್ಮೀ ನಿವಾಸ ಸೀರಿಯಲ್ ಬಿಡ್ತಾ ಇರೋ ಬಗ್ಗೆ ಮಾಹಿತಿ ಹಂಚಿಕೊಂಡಿದ್ದು, ಇದಕ್ಕೆ ಒಂದಿಷ್ಟು ಕಾರಣ ಕೂಡ ಕೊಟ್ಟಿದ್ದಾರೆ. ಆತ್ಮೀಯರೇ, ನಟಿ ಶ್ವೇತಾ ಲಕ್ಷ್ಮೀ ನಿವಾಸ ಸೀರಿಯಲ್ ಬಿಡುವುದಕ್ಕೆ ಕಾರಣ ಏನು ಅನ್ನೋದನ್ನ ಕನ್ನಡಿಗರ ಮುಂದೆ ಹಂಚಿಕೊಂಡಿದ್ದಾರೆ. ನನ್ನ ವೈಯಕ್ತಿಕ ಕಾರಣಗಳಿಂದ ಮತ್ತು ನನ್ನ ತಾಯಿಯ ಆರೋಗ್ಯ ಸಮಸ್ಯೆಯಿಂದಾಗಿ ಧಾರಾವಾಹಿಯಿಂದ ಬ್ರೇಕ್ ಪಡಿತಾ ಇದ್ದೇನೆ. ಧನ್ಯವಾದಗಳು ಕರ್ನಾಟಕ, ತುಂಬಾ ಪ್ರೀತಿಯಿಂದ ನನ್ನನ್ನ ಸ್ವೀಕರಿಸಿದ್ದೀರಿ. ಲಕ್ಷ್ಮೀ ನಿವಾಸ ಸೆಟ್ನಲ್ಲಿ ನಾನು ಕೆಲವರನ್ನ ತುಂಬಾ ಮಿಸ್ ಮಾಡ್ಕೊಳ್ತೀನಿ. ನನ್ನನ್ನ ಕನ್ನಡ ಪ್ರೇಕ್ಷಕರಿಗೆ ಪುನಃ ಪರಿಚಯಿಸಿದ್ದಕ್ಕಾಗಿ ಜೀ ಕನ್ನಡಕ್ಕೆ ತುಂಬಾ ಧನ್ಯವಾದಗಳು. ಮತ್ತೆ ನಿಮ್ಮನ್ನ ಆದಷ್ಟು ಬೇಗ ಭೇಟಿಯಾಗ್ತೀನಿ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಹಾಕಿದ್ದಾರೆ. ನಟಿ ಶ್ವೇತಾ ಸೀರಿಯಲ್ ಬಿಡುವುದಕ್ಕೆ ಪ್ರಮುಖ ಕಾರಣ ಅವರ ತಾಯಿಯ ಆರೋಗ್ಯ ಸಮಸ್ಯೆ. ನಟಿ ಶ್ವೇತಾ ಬದುಕೆ ಒಂದು ದುರಂತ ಕಥೆ. ಗಂಡನಿದ್ರು ಎದ್ದು ಓಡಾಡೋದಿಕ್ಕೆ ಆಗದ ಪರಿಸ್ಥಿತಿ. ಮದುವೆಯಾದ ಕೆಲವೇ ವರ್ಷ ಮಾತ್ರ ಈ ಹೆಣ್ಮಗಳು ಸುಖವಾಗಿದ್ದಿದ್ದು, ಆಮೇಲೆಲ್ಲ ನೋಡಿದ್ದು ನರಕಾನೆ. ಆತ್ಮೀಯರೇ, ನಟಿ ಶ್ವೇತಾ ಹುಟ್ಟಿ ಬೆಳೆದಿದ್ದೆಲ್ಲ ತಮಿಳುನಾಡಲ್ಲಿ. ತಂದೆ ತಮಿಳುನಾಡಿನವರು, ತಾಯಿ ರಾಜಸ್ಥಾನದ ತಾಂಜಾವೂರಿನವರು. ಚಿಕ್ಕ ವಯಸ್ಸಲ್ಲೇ ನಟನೆ ಬಗ್ಗೆ ಹುಚ್ಚು ಹಿಡಿಸ್ಕೊಂಡಿದ್ರಿಂದ 3ನೇ ಕ್ಲಾಸ್ನಲ್ಲಿದ್ದಾಗಲೇ ಮೊದಲ ಬಾರಿಗೆ ಬಣ್ಣ ಹಚ್ಚಿದ್ರು. ಕನ್ನಡ, ತೆಲುಗು, ತಮಿಳು ಸಿನಿಮಾಗಳಲ್ಲಿ ಬಾಲ ಕಲಾವಿದೆಯಾಗಿ ನಟನೆ ಆರಂಭಿಸಿದ್ರು. ಸಿನಿಮಾ ರಂಗದಲ್ಲಿ ದೊಡ್ಡ ಹೆಸರಿರುವಾಗ್ಲೇ ಮೈಸೂರಿನ ಶ್ರೀಧರ್ ಅನ್ನೋರ ಜೊತೆ ದಾಂಪತ್ಯ ಜೀವನಕ್ಕೆ ಕಾಲಿಡ್ತಾರೆ. ಯಾವಾಗ ಮದುವೆ ಆಯ್ತು ಅಲ್ಲಿಗೆ ನಟನೆಗೆ ಗುಡ್ ಬೈ ಹೇಳ್ತಾರೆ. ಸಿನಿಮಾಗಳಲ್ಲಿ ಹತ್ತಾರು ಅವಕಾಶ ಹುಟ್ಕೊಂಡ್ ಬಂದ್ರು ಯಾವುದಕ್ಕೂ ಒಪ್ಕೊಳ್ಳೋದಿಲ್ಲ. ಗಂಡ ಮಕ್ಕಳು ಸಂಸಾರ ಅಂತ ಬ್ಯುಸಿಯಾಗಿ ಹೋಗ್ತಾರೆ. ಆತ್ಮೀಯರೇ, ಶ್ವೇತಾ ಗಂಡ ಶ್ರೀಧರ್ ಬಿಲ್ಡರ್ ಆಗಿ ಕೆಲಸ ಮಾಡ್ತಾ ಇರ್ತಾರೆ. ಕನ್ಸ್ಟ್ರಕ್ಷನ್ ನೋಡ್ಕೊಳ್ತಾ ಇದ್ದಿದ್ರಿಂದ ಲೈಫ್ ನಲ್ಲಿ ಒಂದೊಳ್ಳೆ ಲೆವೆಲ್ಗೆ ಸೆಟಲ್ ಆಗಿದ್ರು. ಇನ್ನೇನು ಬದುಕು ನೆಮ್ಮದಿಯಾಗಿದೆ ಅನ್ನುವಾಗ್ಲೇ ಒಂದು ದಿನ ಬಿರುಗಾಳಿ ಬೀಸುತ್ತೆ. ಶ್ರೀಧರ್ ಅವರು ಒಂದು ದಿನ ಬೈಕ್ ನಲ್ಲಿ ಹೋಗ್ತಾ ಇದ್ದಾಗ ಅಪಘಾತವಾಗಿ ಬಿಡುತ್ತೆ. ಇದರ ಪರಿಣಾಮ ಎರಡೂ ಕಾಲುಗಳು ಸ್ವಾಧೀನ ಕಳೆದುಕೊಳ್ಳುತ್ತೆ. ಎಷ್ಟೇ ಆಸ್ಪತ್ರೆಗೆ ತೋರ್ಸಿದ್ರು ಏನೇ ಮಾಡಿದ್ರೂ ಹುಷಾರಾಗ್ಲೇ ಇಲ್ಲ. ಹಾಸಿಗೆ ಬಿಟ್ಟು ಮೇಲೆ ಏಳೋದಕ್ಕೆ ಆಗ್ಲೇ ಇಲ್ಲ. ಕೊನೆ ಕೊನೆಗೆ ಹೇಗಾಯ್ತು ಅಂದ್ರೆ ಮಲಗಿದ್ದಲ್ಲೇ ಎಲ್ಲವೂ ಆಗೋದಕ್ಕೆ ಶುರುವಾಯಿತು. ಮಲಗಿದ್ರೆ ಹಾಸಿಗೆ, ಇಲ್ದಿದ್ರೆ ವೀಲ್ ಚೇರ್ ನಲ್ಲೇ ಓಡಾಟ ಅನ್ನುವಂತಾಯ್ತು. ಹೊರಗಡೆ ಹೋಗಿ ಕೆಲಸ ಮಾಡ್ತಾ ಇದ್ದ ಗಂಡ ಮನೆಯಲ್ಲಿ ಹಾಸಿಗೆ ಹಿಡಿತಾ ಇದ್ದಂತೆ ಸಂಸಾರದಲ್ಲಿ ನಾನಾ ಕಷ್ಟ ಬರೋದಕ್ಕೆ ಶುರುವಾಯಿತು. ಜೀವನ ನಡೆಸೋದೇ ಕಷ್ಟ ಆಯ್ತು. ಗಂಡನಿಗೆ ಈ ಪರಿಸ್ಥಿತಿ, ಜೊತೆಗೆ ಇಬ್ರು ಮಕ್ಕಳು, ಇವರನ್ನ ಸಾಕೋದು ಹೇಗೆ ಅನ್ನೋ ಚಿಂತೆಗೆ ಬೀಳ್ತಾರೆ. ಆಗಿನ ಕಾಲದಲ್ಲಿ ನಟಿ ಶ್ವೇತಾ ಗಂಡನಿಂದ ದೂರ ಆಗ್ತಾರೆ ಅಂತ ತುಂಬಾ ಜನ ಮಾತನಾಡಿದ್ರು. ಆದ್ರೆ ಶ್ವೇತಾ ಇದ್ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳಿಲ್ಲ. ಗಂಡನನ್ನ ಬಿಟ್ಟಿರಲ್ಲ ಅಂತ ತಾವೇ ಗಂಡನನ್ನ ಮಗುವಿನಂತೆ ನೋಡ್ಕೊಳ್ಳೋದಕ್ಕೆ ಶುರು ಮಾಡಿದ್ರು. ಸುಮಾರು 10 ವರ್ಷದಿಂದ ಗಂಡನ ಆರೈಕೆ ಮಾಡ್ತಿದ್ದಾರೆ. ಈಗ ಅವರ ತಾಯಿಗೆ ಆರೋಗ್ಯದ ಸಮಸ್ಯೆ ಶುರುವಾಗಿದೆ. ಹೀಗಾಗಿ ಸೀರಿಯಲ್ ಬಿಡ್ತಾ ಇದ್ದೀನಿ ಅಂತ ಮಾಹಿತಿ ಹಂಚ್ಕೊಂಡಿದ್ದಾರೆ. ಒಟ್ನಲ್ಲಿ ಸಿನಿಮಾ ನಟಿಯರು ಹೀಗೂ ಬದುಕ್ತಾರ ಅನ್ನೋದನ್ನ ತೋರ್ಸ್ಕೊಟ್ಟವರು ನಟಿ ಶ್ವೇತಾ. ಆತ್ಮೀಯರೇ, ಶ್ವೇತಾ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.